ದೊಡ್ಡ ದುರಂತ ಅಂದ್ರೆ ನಾವು ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ಗೆ ಡ್ಯಾಮ್ ಕಟ್ಟಿದೀವಿ, ನೀರು ನಿಲ್ಲಿಸಲಿಕ್ಕೆ ತಯಾರಾದ ಹಿಂದೆ ಗೇಟ್ ಅಳವಡಿಸಿದ್ವಿ. ಆಂಧ್ರದವ್ರು ತಕರಾರು ಮಾಡಿ ಗೇಟ್ ಕಟ್ ಮಾಡಿಸಿದ್ರೆ ನಿಮಗೆಲ್ಲ ಗೊತ್ತಿರುವಂತ ವಿಷಯ, ಅದನ್ನೇ ಪ್ರಸ್ತಾಪ. ಇವತ್ತು ಸರ್ಕಾರ ನಮಗೆ ದೊಡ್ಡ ದ್ರೋಹ ಮಾಡ್ತಾ ಇದೆ. ಸಿದ್ದರಾಮಯ್ಯನವ್ರ ಸರ್ಕಾರ ಅಫಿಡವಿಟ್ ಹಾಕ್ಲಿಕ್ಕೆ ತಯಾರಾಗ್ಯಾರ ಕೋರ್ಟ್ನಲ್ಲಿ. ನಾವು ಐದುನೂರ ಇಪ್ಪತ್ನಾಲ್ಕು ಮೀಟರ್ಗೆ ನೀರು ನಿಲ್ಲಿಸೋದಲ್ಲ, ಐದುನೂರ ಇಪ್ಪತ್ತೆರಡಕ್ಕೆ ನಿಲ್ಲಿಸ್ತೀವಿ ಅಂತ ಹೇಳಿ ನಾಳೆ ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಹಾಕ್ತಾ ಇದ್ದಾರೆ, ಹೈಕೋರ್ಟ್ನಲ್ಲಿ ಅಫಿಡವಿಟ್ ಹಾಕ್ತಾ ಇದ್ದಾರೆ. ನಾಳೆ ಹೈಕೋರ್ಟಿಗೆ ಅಫಿಡವಿಟ್ ಹೋಗ್ತದೆ. ಇದು ನಮಗೆ ಮಾಡ್ತಕ್ಕಂಥ ದ್ರೋಹ. ಐವತ್ತು ವರ್ಷ ನಾವು ಜಾತಕ ಪಕ್ಷಿ ಹಂಗೆ ಏನ್ ಕೈಕೊಂಡು ಕೂತಿದ್ವಿ, ನೀರಾವರಿ ಆಗ್ತದೆ ಹದಿನೈದು ಲಕ್ಷ ಎಕರೆ ಅಂತೇಳಿ ನಮಗ್ ಮಾಡತಕ್ಕಂಥ ದ್ರೋಹ ಇದು. ಅದಕ್ಕೆ ನಾನು ಇವತ್ತು ವಿಶೇಷವಾದಂಥ ಪ್ರೆಸ್ ಮೀಟ್ ಅನ್ನು ಇದರ ಸಲುವಾಗಿ ಕರೆದಿದ್ದೆ. ನಾನು ತಮ್ಮ ಮೂಲಕ ಉತ್ತರ ಕರ್ನಾಟಕದ ಐದು ಜಿಲ್ಲೆಗಳು ಏನಿದಕ್ಕೆ ಒಳಪಡ್ತಕ್ಕಂಥ ಐದೂ ಜಿಲ್ಲೆ ಜನರಿಗೆ ವಿನಂತಿ ಮಾಡ್ತೇನೆ, ರೈತರಿಗೆ ವಿನಂತಿ ಮಾಡ್ತೇನೆ, ಈ ಸರ್ಕಾರದ ವಿರುದ್ಧ ಬಂಡೆ ಏಳಬೇಕು. ಯಾವ ಕಾರಣಕ್ಕೂ ಕೋರ್ಟಲ್ಲಿ ಐದುನೂರ ಇಪ್ಪತ್ತೆರಡಕ್ಕೆ ನಾವು ನೀರು ನಿಲ್ಲಿಸ್ತೀವಿ ಅಂತ ಅನ್ನೋದನ್ನ ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯ ಮಾಡಬೇಕು. ಐದುನೂರ ಇಪ್ಪತ್ನಾಲ್ಕು ನಿಲ್ಲಿಸಬೇಕು. ನಮ್ಮದು ಹದಿನೈದು ಲಕ್ಷ ಎಕರೆ ನೀರಾವರಿ ಆಗ್ತದೆ. ಇರದೇ ಇದ್ರೆ ಈ ಸರ್ಕಾರ ನಮಗಷ್ಟೇ ಅಲ್ಲ, ನಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳು ನಮ್ಮ ಪೀಳಿಗೆಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕಾಗಿ ಇವತ್ತು ನಾವು ವಿಶೇಷವಾದಂಥ ಪ್ರೆಸ್ ಮೀಟ್ ಅನ್ನು ಕರೆದಿದ್ದೀವಿ.